ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಲ್ಲಿಕಾರ್ಜುನ್ ಪಾಟೀಲ್. ಕೊನೆಯ ವಾರದ ಕೊನೆಯ ಪಂಚಾಯಿತಿ ಇವತ್ತು. ನನ್ಗನ್ಸಿದ ಮಟ್ಟಿಗೆ ಇವತ್ತು ಯಾರಾದರೂ ಇಬ್ಬರು ಮನೆಗೆ ಹೋಗ್ಬೋದು ಅಂತ ಅನ್ಕೋತೀನಿ. ಯಾಕಂದರೆ ಏಳು ಜನ ಇದ್ದಾರೆ, ಫೈನಲ್ ವೀಕಿಗೆ ಒಂದು ಐದು ಜನ ಇಟ್ಕೋಬೋದು. ಬಟ್ ಇವತ್ತು ಮತ್ತು ನಾಳೆ ಎರಡು ದಿನ ಎಲಿಮಿನೇಷನ್ ಇರುತ್ತೆ ಅನ್ನುವಂಥದ್ದು ಒಂದು ಕುರುಹು ನಮಗೂ ಕೂಡ ಸಿಕ್ಕಿದೆ. ಒಂದು ಲೆಕ್ಕಾಚಾರದಲ್ಲಿ ಈಗ ತನೀಶ್ ಅವರ ಮನೆಗೆ ಹೋದ ಮೇಲೆ ಒಂದು ಸ್ವಲ್ಪ ಮನೆ ವಾತಾವರಣ ಚೇಂಜ್ ಆಯ್ತಾ ನೋಡಿ. ಒಂದು ಒಳ್ಳೆ ಒಳ ಮನಸ್ಸುಗಳೆಲ್ಲವೂ ಕೂಡ ಅವ್ರು ಹೋಗಿದ್ದರ ಬಗ್ಗೆ ಯಾರಿಗೂ ಚಿಂತೆ ಇಲ್ಲ. ಏನು ಒಂದು ಹತ್ತು ನಿಮಿಷ ಚಿಂತೆ ಇತ್ತಷ್ಟೇ, ಅದಾದ ನಂತರ ಎಲ್ಲರೂ ಕೂಡ ಆಟಕ್ಕೆ ಮರಳಿದ್ರು ಅಂತ ಹೇಳ್ಬೋದು. ಒಂದು ಲೆಕ್ಕಾಚಾರದಲ್ಲಿ ಹತ್ತೊಂಬತ್ತು ವಾರಗಳ ಆ ಒಂದು ಜರ್ನಿಯಲ್ಲಿ ಯಾರು ಕಳಪೆ ಯಾರು ಬೆಸ್ಟು ಅಂತ ನೋಡೋಕ್ಕೋದ್ರೆ ಎಲ್ಲರೂ ಕೂಡ ಕಳಪೆ ಪ್ರದರ್ಶನವನ್ನು ಪ್ರತಾಪ್ಗೆ ಕೊಟ್ಟರೆ, ಇನ್ನು ಉತ್ತಮ ಸಂಗೀತ ಕೊಟ್ಟರು. ನಾವು ನಿನ್ನೆ ಕೂಡ ಇದನ್ನೇ ಡಿಸ್ಕಸ್ ಮಾಡಿದ್ವಿ. ಟಾಪ್ ತ್ರೀಯಲ್ಲಿ ಮೂರು ಜನ ನನಗೆ ಕಾಣಿಸ್ಕೊಳ್ತಾ ಇದ್ದಾರೆ ಅಂತ ಹೇಳಿ, ಒಂದು ಡ್ರೋನ್ ಪ್ರತಾಪ್, ಇನ್ನೊಂದು ಸಂಗೀತ, ಇನ್ನೊಂದು ವಿನಯ್. ಈ ಮೂರು ಜನರನ್ನ ಈಗ ಹೈಲೈಟ್ ಮಾಡ್ತಾ ಇದ್ದಾರೆ ಮನೆ ಮಂದಿ. ಉಳಿದವರೆಲ್ಲರೂ ಕೂಡ ಡಮಿ ಪೀಸ್ ಥರ ಕಾಣಿಸ್ತಾ ಇದ್ದಾರೆ ಅಂತ ಎಲ್ಲೋ ಒಂದು ಕಡೆಗೆ ಅನಿಸ್ತಾ ಇದೆ. ಓಕೆ, ನಿನ್ನೆಯ ಒಂದು ಆ ಆಟ ಮತ್ತು ಕಳಪೆ ಬೆಸ್ಟು, ಆಮೇಲೆ ಕಾರ್ತಿಕ್ ಅವರ ಜಗಳ, ಆಮೇಲೆ ನಮ್ರತಾ ಅವರ ಕೋಪ, ಎಲ್ಲದರ ಬಗ್ಗೆ ಮಾತನಾಡೋದಕ್ಕೆ ನನ್ನ ಜೊತೆ ನನ್ನ ಸಹೋದ್ಯೋಗಿಗಳಾದಂಥ ಪ್ರೇಮ್ ಇದ್ದಾರೆ. ಪ್ರೇಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಅದೇ ರೀತಿ ಮಮತಾ ಇದ್ದಾರೆ.
Thank you.
ಮಮತಾ, ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಪ್ರೇಮ್, ಮೊದಲೇದಾಗಿ ಹತ್ತೊಂಬತ್ತು ವಾರಗಳ ಒಂದು ಜರ್ನಿಯನ್ನು ನೋಡಿದರೆ ಒಂಥರ ನಾವು ಕೂಡ ಶಾಕ್ ಆಗ್ತೀವಿ, ಓ ಇಲ್ಲಿ ತನಕ ನಾವು ಕೂಡ ಬಂದಿದ್ದೀವಿ ಅವ್ರ ಜೊತೆಗೇನೆ. ಇಲ್ಲಿ ಹತ್ತೊಂಬತ್ತು ವಾರಗಳ ಒಂದು ಪ್ರದರ್ಶನ ಎಲ್ಲರದ್ದು ಕೂಡ ಆ ಒಂದು ಏಳು ಜನರದ್ದು ನೋಡಿದರೆ ನಿಮಗೆ ಪ್ರತಾಪ್ ಕಳಪೆ ಅಂತ ಅನ್ನಿಸ್ತಾರೆ, ಇಲ್ಲ ಅದಕ್ಕಿಂತ ಕಳಪೆ ಇನ್ನೂ ಕೆಲವೊಬ್ರು ಇದ್ರು ಅಂತ ಅನ್ಸುತ್ತಾ? ಮತ್ತು ಬೆಸ್ಟ್ ಅಂತ ಕೊಟ್ಟಾಗ ಆಲ್ಮೋಸ್ಟ್ ಎಲ್ಲರೂ ಕೂಡ ಸಂಗೀತ ಮೇಲೇ ಒಲವು ಜಾಸ್ತಿ ಇತ್ತು ಅಂತ ಅನ್ನಿಸ್ತಾ ಇದೆ. ಇಲ್ಲಿ ವಿನಯ್ ತಮ್ಮತನವನ್ನು ಬಿಟ್ಕೊಟ್ರ, ಇದು ಕೂಡ ಪ್ರಶ್ನೆ ಬರುತ್ತೆ ಅಲ್ವಾ?
ಪಾಟೀಲ, ಇಷ್ಟು ವಾರಗಳು ಅಂತ ಬಂದಾಗ ಮನೆಯಲ್ಲಿ ಸಾಕಷ್ಟು ಫೈಟ್ ನೋಡಿದ್ದೀವಿ, ಅಲ್ಲಿನ ಲವ್ ಸ್ಟೋರಿಗಳನ್ನು ನೋಡಿದ್ದೀವಿ, ಅದಾದ್ಮೇಲೆ ಫ್ರೆಂಡ್ಶಿಪ್ಪನ್ನು ನೋಡಿದ್ದೀವಿ, ಅದಾದ್ಮೇಲೆ ಅವೆಲ್ಲವೂ ಬ್ರೇಕಪ್ ಆಗಿರೋದು ನೋಡಿದ್ದೀವಿ. ಈಗ ಸಂಭ್ರಮ, ಸಡಗರ, ಜಗಳ, ಕಿತ್ತಾಟಗಳ ನಡುವೆ ಈಗ ಮೌನಕ್ಕೆ ಶರಣಾಗ್ಬಿಟ್ಟವ್ರೆ.
ಹ್ಮ್
ಆ ಮೂಲೆಯಲ್ಲಿ ಒಂದು ಮೂರು ಜನ, ಈ ಮೂಲೆಯಲ್ಲಿ ಒಂದು ಮೂರು ಜನ.
ಮೂಲೆಯಲ್ಲಿ ಒಂದು ಮೂರು ಜನ. ಹೌದೌದು.
ನಾವು ತಪ್ಪು ಮಾಡಿದ್ವಾ, ಸರಿ ಮಾಡಿದ್ವಾ, ಎಲ್ಲ ಪ್ರಶ್ನಾರ್ಥಕ ಚಿಹ್ನೆ ಮುಂದಿಟ್ಕೊಂಡು ಅವರವರೇ ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಕೊಳ್ತಾ ಇರೋ ಹಂತಕ್ಕೆ ಬಂದಿದ್ದಾರೆ ಪಾಟೀಲ್ರೆ.
ಹ್ಮ್ ಹ್ಮ್
ಇನ್ನ ಇಬ್ಬರು ಹೋದ್ಮೇಲೆ ಇನ್ನೊಂದೊಂದು ಮೂಲೆಗೆ ಒಬ್ಬೊಬ್ಬರೇ ಆಗ್ಬಿಡ್ತಾರೆ ಪಾಟೀಲ್. ಅಂತ ಸಿಚುಯೇಷನ್ ಲಾಸ್ಟ್ ಇದೆಯಲ್ಲ, ಟಾಪ್ ಟು ಟಾಪ್ ತ್ರೀ, ಆ ಮನೆ ತುಂಬಾ ಬೋರ್ ಹೊಡಿತಾ ಇರುತ್ತೆ. ಮನೇಲಿ ತುಂಬಾ ಎಲ್ಲ ನೆನಪುಗಳಿದ್ರು ಕೂಡ ಎಲ್ಲ ಮೆಲ್ಕಕ್ ನೋಡಿ. ವಿನಯ್ ನಿನ್ನೆ ಕೂಡ ಹೇಳ್ತಾ ಇದ್ರು, ಹೋಗ್ಬೇಕಾದ್ರೆ ಒಳ್ಳೆಯ ಒಂದು ವಾತಾವರಣ ಇರುತ್ತೆ, ಅದನ್ನ ಉಳಿಸ್ಕೊಂಡು ಹೋಗ್ಬೇಕು.
ಮೆಮೊರೀಸನ್ನ. ಹ್ಮ್
ನಮ್ಮ ಸೆಲೆಬ್ರಿಟಿ ಫೀಲ್ ಇರುತ್ತೆ, ಅದನ್ನ ನಾವು ಮೇಂಟೈನ್ ಮಾಡ್ಕೊಬೇಕು. ಯಾರು ಗೆಲ್ತಾರೆ ಅವತ್ತೊಂದು ಪಾರ್ಟಿ ಮಾಡ್ತೀವಿ, ಅಲ್ಲಿಗೆ ಮುಗೀತು, ಮತ್ತೆ ಕಿತ್ತಾಡಕ್ಕಾಗಲ್ಲ ಅಂತ ಆ ಎಲ್ಲ ಲೆಕ್ಕಾಚಾರ ಹಾಕಿದ್ಮೇಲೆ ನಿನ್ನೆ ನಡೆದ ಕಳಪೆ ಉತ್ತಮ ಬಗ್ಗೆ ಮಾತನಾಡೋದ್ರ ಪಾಟೀಲ್ರೆ, ಈ ಕಳಪೆ ಉತ್ತಮ ಓವರ್ ಆಲ್ ಆಗಿ ತೆಗೆದುಕೊಂಡಿರುವಂಥದ್ದು.
ಹ್ಮ್ ಹ್ಮ್
ಹಾಗಾಗಿ ನನಗೇನೋ ಅನ್ಸುತ್ತೆ, ಕೊನೆಯ ವಾರದಲ್ಲಿ ಉತ್ತಮವಾದ ಡಿಸಿಷನ್ ಇಡೀ ಮನೆಯವ್ರು ತೆಗೆದುಕೊಂಡ್ರು ಅನ್ಸುತ್ತೆ ಒಂದು.
ಹ್ಮ್
ಇನ್ನೊಂದು, ವಿನಯ್ ಈಗಿರುವ ವಿನಯ್ ಎಲ್ಲೆಲ್ಲಿ ಯಾವ್ಯಾವ ಹಂತದಲ್ಲಿ ಸ್ನೇಹಿತರಾಗ್ತಾರೋ ಅವ್ರನ್ನೆಲ್ಲ ಉಳಿಸ್ಕೊಳ್ಳೋ ಪ್ರಯತ್ನವನ್ನ ಎಂಡಿಗೂ ಮಾಡಿದ್ರು. ಮೇ ಬಿ ಎಲ್ಲೋ ಒಂದ್ ಕಡೆಗೆ ನಿನ್ನೆ ಕೂಡ ಅವರು ಸಂಗೀತನ ಪರವಾಗಿದ್ರು ಅಂತ ಅನ್ನಿಸ್ತಾ ಇತ್ತು ಅದು ನೋಡ್ತಾ ಇರ್ಬೇಕಾದ್ರೆ.
ಹ್ಮ್
ಇನ್ನೊಂದು ನನ್ನ ಪ್ರಕಾರ ವರ್ತೂರ್ ಏನ್ ಹೇಳ್ತಾರಲ್ವಾ, ಮನೇಲಿ ಕಿತ್ತಾಡ್ಲಿ ಬೇರೆ ಆಡ್ಲಿ ಗೇಮ್ ಅಂತ ಬರ್ಲಿ ಎಲ್ಲವನ್ನ ಲೆಕ್ಕಾಚಾರ ಹಾಕಿದಾಗ ವಿನಯ್ ಬೆಸ್ಟ್ ಅಂತ ನನಗೆ ಅದು ಒಂದು ಬಹಳ ಪ್ರಾಮಾಣಿಕವಾಗಿ ಅನಿಸ್ತು. ಇನ್ನೊಂದು, ಸಂಗೀತ ಇದುವರೆಗೂ ಉತ್ತಮ ಸಿಕ್ಕಿರ್ಲಿಲ್ಲ, ಅದು ಕೊನೆ ವಾರದಲ್ಲಿ ಸಿಗತ್ತೆ ಅಂದ್ರೆ ಎಲ್ಲಾ ಲೆಕ್ಕಾಚಾರ ಹಾಕೊಂಡು ಈಗ ಬದಲಾಗಿದ್ದಾರೆ. ಎಲ್ಲೋ ಒಂದ್ ಕಡೆಗೆ ಒಂದಿಷ್ಟು ಆಟಿಟ್ಯೂಡ್ ಮನಸ್ಥಿತಿ ಕೂಡ ಇದೆ ಅನ್ನೋದು ಕೂಡ, ನಾನೇ ಗೆದ್ದಿದ್ದೀನಿ ಅನ್ನೋ ಅಹಮ್ಮು ಕೂಡ ಸಂಗೀತ ಮುಖದಲ್ಲಿ ಆಲ್ರೆಡಿ ಕಾಣಿಸ್ತಾ ಇದೆ.
ಹ್ಮ್
ಅದಕ್ಕೇನೆ ವರ್ತೂರ್ ಹೇಳ್ತಾರೆ, ಯಾರ ಆ ಕ್ಯಾರೆಕ್ಟರ್ ಬಗ್ಗೆ ಆಗ್ಲಿ ಮಾತನಾಡಬಾರ್ದು ಅಥವಾ ಯಾರ ವ್ಯಕ್ತಿತ್ವದ ಬಗ್ಗೆ ಮಾತನಾಡ್ಬೇಕಾದ್ರೆ ಸ್ವಲ್ಪ ಗಮನ ಇರಬೇಕು.
ಹ್ಮ್
ಆಡ್ಲಿ ಬಿಡ್ಲಿ ಅವ್ರವ್ರ ವ್ಯಕ್ತಿತ್ವನ ಅವ್ರು ಉಳಿಸ್ಕೊಂಡ್ ಬಂದಿರ್ತಾರೆ.
ಹೌದೌದು ಹೌದು,
ನಿಮಗೆ ಯಾರೋ ಕಳಪೆ ಕೊಡಬೇಕು ಅಂತ ಆದಾಗ ಕಳಪೆ ಬಗ್ಗೆ ಮಾತನಾಡಿ, ಅವರ ವ್ಯಕ್ತಿತ್ವದ ಬಗ್ಗೆ ಮಾತನಾಡಬೇಡಿ. ಅಂದ್ರೆ ಇಲ್ಲಿ ಪ್ರತಾಪ್ಗೆ ಕೊಡಕ್ಕಾಗಲ್ಲ, ಪ್ರತಾಪ್ ಉತ್ತಮ ಬಾಂಡಿಂಗ್ ಅಲ್ಲಿ ಇದ್ದಾನೆ ಅನ್ನೋ ಕಾರಣಕ್ಕೆ ನೀವು ಬೇರೆ ಸೆಲೆಕ್ಟ್ ಮಾಡ್ಕೊಳ್ಬೇಕಾದ್ರೆ ನನಗೆಲ್ಲ ಸಂಗೀತದಲ್ಲಿ ಒಂದ್ ಕಡೆ ಕಳಪೆ ಅಂತ ಕಾಣಿಸುತ್ತೆ ಪಾಟೀಲ್.
ನಿಜ.
ಓವರ್ ಆಲ್ ಪ್ರತಿ ಮನೆ ಎಲ್ಲರ ನಿರ್ಧಾರ ಒಂದೇ ಆಗಿತ್ತು.
ಹ್ಮ್ ಹ್ಮ್
ಎಲ್ಲ ಓವರ್ ಆಲ್ ತೆಗೆದುಕೊಂಡಾಗ ಪ್ರತಾಪ ಕೊಡುಗೆ ಕಮ್ಮಿ ಇತ್ತು ಮನೆಗೆ ಅಂತ ಆ ಲೆಕ್ಕಾಚಾರ ನೋಡಿದಾಗ ಸಂಗೀತ ಎಲ್ಲ ಒಂದ್ ಕಡೆಗೆ ಪಾರ್ಶಾಲಿಟಿ ಮಾಡಿದ್ರು ಅನ್ನಿಸ್ತಾ ಇತ್ತು.
ಹ್ಮ್
ಹಾಗಾಗಿ ಅದನ್ನು ಹೊರತುಪಡಿಸಿದ್ರೆ ಉಳಿದ್ರೆಲ್ಲ ನೀಟಾಗಿತ್ತು.
ಹ್ಮ್
ಸಂಗೀತಕ್ಕೆ ಸಿಕ್ಕಿದ್ರಲ್ಲಿ ಅಭ್ಯಂತರ ಇಲ್ಲ.
ಹ್ಮ್
ಕಾರ್ತಿಕ್ ನನಗೆ ಯಾಕೆ ಸಿಕ್ಕಿಲ್ಲ ಅನ್ನೋದನ್ನ ಆ ಆ ಟೇಬಲ್ ಮೇಲೆ ಕೂತ್ಕೊಂಡು, ಆ ಸೋಫಾದ ಮೇಲೆ ಕೂತ್ಕೊಂಡು ಪ್ರಶ್ನೆ ಮಾಡ್ಕೊಬೇಕು. ನನ್ನ ಜೊತೆಗಿದ್ದರಿಗೆ ಸಿಕ್ತು, ನನಗೆ ಸಿಕ್ಕಿಲ್ಲ ಅಂದ್ರೆ ಈ ವಾರದಲ್ಲಿ ನಾನು ಎಲ್ಲಿ ತಪ್ಪು ಮಾಡಿದೆ ಅನ್ನೋ ಅವ್ರಿಗೆ ನೀಟಾಗಿ ಉತ್ತರ ಸಿಕ್ಕಿರತ್ತೆ.
ಹೌದೌದೌದು. ಹ್ಮ್ ಓಕೆ
ಆ ಒಟ್ಟಾರೆಯಾಗಿ ಈ ಜರ್ನಿಯಲ್ಲಿ ಬಹಳ ಅದ್ಭುತವಾಗಿನೇ ಎಲ್ಲರೂ ಇದ್ರು. ನಿನ್ನೆಯ ಕಳಪೆ ಉತ್ತಮ ಸರಿ ಇದೆ ಅಂತ ನಂಗೆ ಅನ್ಸುತ್ತಪ್ಪ.
ಓಕೆ ಒಂದು ಕಡೆಗೆ ಮಮತಾ, ಇಲ್ಲಿ ಹತ್ತೊಂಬತ್ತು ವಾರಗಳನ್ನು ನಾವು ನೋಡಿಕೊಂಡ್ರೆ ಖಂಡಿತವಾಗ್ಲೂ ಪ್ರತಾಪ್ ಮೊದಲು ಒಂದು ಐದಾರು ವಾರಗಳ ಡಲ್ ಆಗಿದ್ರು, ನಾವು ಕೂಡ ಅದನ್ನು ಒಪ್ಕೊಳ್ಳೋಣ. ಬಟ್ ಅದು ಒಂದು ಸ್ಟ್ರಾಟಜಿ ಇರ್ಬೋದಲ್ವಾ, ಎಲ್ಲರನ್ನೂ ಅಬ್ಸರ್ವ್ ಮಾಡಿ ಕೊನೆ ಹಂತದಲ್ಲಿ ಹೊಡೆಯೋದು ಅನ್ನೋದು. ಬಟ್ ಕೊನೆ ಹಂತದಲ್ಲಿ ಬಂದಾಗ ಆತ ಒಂದು ಒಳ್ಳೆ ಪ್ರದರ್ಶನವನ್ನು ಪ್ರತಿಯೊಂದು ಗೇಮಲ್ಲೂ ಕೊಟ್ಟಿದ್ದ, ಮನೆಯಲ್ಲೂ ಕೊಟ್ಟಿದ್ದ. ವಿನಯ್ ಮಾತನಾಡಿದಾಗ ಆತ ಎದುರು ಉತ್ತರನೂ ಕೊಟ್ಟಿದ್ದಾನೆ, ಎಲ್ಲ ಗೇಮ್ಸ್ಗಳಲ್ಲೂ ಟಾಪ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಓವರ್ ಆಲ್ ಅಂತ ಬಂದಾಗ ಟಾರ್ಗೆಟ್ ಮಾಡಿದ್ರ ವಿನಯ್ ಯಾರು ಪ್ರತಾಪ್ಗೆ ಅಂತ ಒಂದು ಪ್ರಶ್ನೆ ಬರುತ್ತೆ. ಇನ್ನೊಂದು, ಸಂಗೀತ ಅವರು ಬೆಸ್ಟ್, ನಾನು ಕೂಡ ಇಲ್ಲ ಅಂತ ಹೇಳಲ್ಲ. ಎರಡು ವಾರ ಅವ್ರಿಗೆ ಕ್ಯಾಪ್ಟನ್ಸಿ ಸಿಕ್ಕಿದ್ದೆ ಅವ್ರಿಗೊಂದು ಗತ್ತು ಬರೋದಕ್ಕೆ ಒಂದು ಅವಕಾಶ ಸಿಗ್ಲಿಲ್ವಾ? ಎಲ್ಲರ ಮೇಲೇನೂ ಅಧಿಕಾರ ತೋರಿಸ್ತಾ ಇದ್ದಾರೆ, ನಾನೊಬ್ರು ಸ್ಟ್ರಾಂಗ್ ಲೇಡಿ ಅಂತ ತೋರಿಸ್ತಾ ಇದ್ದಾರೆ. ಇದು ಫೈನಲ್ ಗೆಲ್ಲೋದಕ್ಕೂ ಕೂಡ ಸಹಾಯ ಆಗ್ಲಿಲ್ವಾ ನಿಮಗೆ, ಹೇಗೆ ಅನಿಸುತ್ತೆ?
ಸರ್, ಖಂಡಿತವಾಗ್ಲೂ ಇವಾಗ ಪ್ರತಾಪ್ ಅವ್ರ ವಿಷಯ ಮಾತಾಡ್ತೀನಿ.
ಹ್ಮ್
ಅವರು ಏನಂತ ಸ್ಟಾರ್ಟಿಂಗ್ ಎರಡು ವಾರ ಅವ್ರು ಸೈಲೆಂಟ್ ಇದ್ರು ಅಂತಂದ್ರೆ ಹೊರಗಿನ ಏನು ಸಿಚುವೇಶನ್ಗಳು, ಹೊರಗೆ ಅವ್ರು ಪಟ್ಟಂತಹ ಕಷ್ಟಗಳು, ಅವ್ರಿಗೆ ಸ್ಕ್ರೀನ್ ಮುಂದೆ ಹೇಗೆ ನಾನು ಪರ್ಫಾರ್ಮ್ ಮಾಡಬೇಕು ಅನ್ನೋದು ಒಂದು ಗೊತ್ತಿರಲಿಲ್ಲ.
ಹೌದು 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 ಕಾಣಿಸ್ತು. ಹ್ಞೂ
ಸೊ ಹಾಗಾಗಿ ಅವ್ರ ಎಲ್ಲೋ ಒಂದು ಕಡೆ ಕುಗ್ಗಿದ್ರು. ಮತ್ತೆ ಅಪ್ಪ ಅಮ್ಮನಿಂದ ದೂರ ಇದ್ದಿದ್ರಿಂದ ಅವ್ರಿಗೆ ಎಲ್ಲರ ಜೊತೆ ಬೆರೆಯೋದು ಒಂದು ಸ್ವಲ್ಪ ಕಷ್ಟ ಆಗ್ತಿತ್ತು.
ಹೌದು ಹೌದು ಹೌದು
ಅದಾದ ನಂತರ sudeep ಅವ್ರು ಬಂದರು, ಒಂದು ಸ್ವಲ್ಪ ಮೋಟಿವೇಶನ್ ಮಾಡಿದ್ರು. ಇದೆಲ್ಲ ಆದಮೇಲೆ ಪ್ರತಾಪ್ ಅವರು ಚಿಗುರೊಡಿದ್ರು, ನಾನು ಇನ್ವಾಲ್ವ್ ಆಗಬೇಕು, ಎಲ್ಲರ ಜೊತೆ ಇರಬೇಕು ಅನ್ನೋದು ಗೊತ್ತಾಗಿ. ಮತ್ತೆ ಅವ್ರದ್ದೊಂದು ಗ್ರಾಫ್ಸ್ ಇದೆ ಸರ್, ಬೈದಾಗ ಕುಗ್ತಾರೆ, ಹೊಗಳ್ದಾಗ ತುಂಬ ಮೇಲೆ ಇರ್ತಾರೆ, ಮತ್ತೆ ಸ್ಟ್ರಾಟಜಿಗಳಲ್ಲಿ ಎಡವ್ತಾರೆ.
ಹ್ಞೂ
ಈ ರೀತಿ ಕೆಲವೊಂದು ಗ್ರಾಫ್ಸ್ ಇದೆ. ಸೊ ಪ್ರತಾಪ್ ಅವ್ರದ್ದು ಯಾವುದೋ ಸ್ಟ್ರಾಟಜಿ ಅನಿಸ್ಲಿಲ್ಲ.
ಹ್ಞೂ
ಮತ್ತೆ ಅವ್ರದ್ದು ಏನು ಯಾರ ಹತ್ರ ಮಾತಾಡಬೇಕು ಅವ್ರ ಹತ್ರ ಮಾತಾಡ್ತಾರೆ.
ಹೌದು,
ಅವರಿಂದ ಅವ್ರ ಅವ್ರ ಜೊತೆ ಯಾರಾದರೂ ಬೇಡದೇ ಇರೋ ವಿಚಾರಗಳು ಮಾತಾಡಿದ್ರೆ ಅದನ್ನು ಕೇಳಿಸ್ಕೊಳ್ಳೋದು ಇಲ್ಲ ಪ್ರತಾಪ್ ಅವರು. ಸೊ ಈ ರೀತಿ ಗುಣಗಳು ಪ್ರತಾಪ್ ಅವ್ರ ಅವರಲ್ಲಿ ಚೆನ್ನಾಗಿದೆ. ಬಟ್ ಗೇಮ್ ಅಂತ ಬಂದಾಗ ಸ್ವಲ್ಪ ಚೂರು ಕುಗ್ಗು ಕುಗ್ಗಿರ್ತಿದ್ರು, ಹೌದು.
ಕುಗ್ಗಿದ್ರು ಆರಂಭದಲ್ಲಿ. ಹೌದು ಹೌದು ಹೌದು
ಅದಾದ ನಂತರ ಎಂಟರ್ಟೈನ್ಮೆಂಟಲ್ಲಿ ಅಷ್ಟೊಂದು ಏನು ಪ್ರತಾಪ್ ಅವ್ರನ್ನ ಎಂಟರ್ಟೈನ್ ಮಾಡಿಲ್ಲ.
ಹ್ಞೂ
ಇತ್ತೀಚೆಗೆ ಜಾಸ್ತಿ ವಾದ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಹಾಡು ಹೇಳೋದಕ್ಕೆ ಶುರುವಾಗಿ ಇದೊಂದು ಎಂಟರ್ಟೈನ್ಮೆಂಟ್ ಆಗಿತ್ತು ಸರ್.
ಹೌದೌದು ಹ್ಞೂ
ಮತ್ತು ಸಂಗೀತ ಅವರು ಎಲ್ಲೋ ಕ್ಯಾಪ್ಟನ್ ಆದಮೇಲೆ ಕಮಾಂಡೋ ಆಗೋದಕ್ಕೆ ಸ್ಟಾರ್ಟ್ ಆಗಿಬಿಟ್ರು ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರದ್ದು ಓವರ್ ಆಲ್ bigg boss ಮನೆ ಜರ್ನಿ ನೋಡಿದ್ರೆ ಅವ್ರು ಈ ಆ ರೀತಿ ನಡ್ಕೊಳ್ಳೋದಕ್ಕೂ ಇದೇ ಆಗಿರಬಹುದು ಅಂತ ಅನ್ಸುತ್ತೆ. Because ಎಲ್ಲರೂ ಕೂಡ ಹಾಗೆ ನಡ್ಸ್ಕೊಂಡಿದ್ದಾರೆ ಅವ್ರ ಜೊತೆ.
ಹ್ಞೂ ಹ್ಞೂ
ಕೊನೆಗೆ ಕಾರ್ತಿಕ್ ತನಿಷಾ ಕೂಡ ಅವರಿಂದ ದೂರ ಆದರು. ಸೊ ಈ ಈ ರೀತಿ ಆಗೋದಕ್ಕೆ ಮೋಸ್ಟ್ಲಿ ಆ ದಿನಗಳ ಕಾರಣ ಆಯಿತು ಅಂತ ನನ್ಗನ್ಸುತ್ತೆ.
ಹ್ಞೂ ಹ್ಞೂ ಒಂದು ಕಡೆ ವಿನಯ್ ಎಲ್ಲೋ ತನ್ನನ್ನು ತಾನು ಬಿಟ್ಕೊಟ್ರು ಅಂತ ಅನ್ನಿಸ್ತಾ ಇದೆಯಾ? ತುಂಬ ಸ್ಟ್ರಾಂಗ್ ಆಗಿ ಬಂದವರು ಮತ್ತೆ ಸಂಗೀತ ಅವ್ರ ಹತ್ರ ಹೋಗಿ ಕೈ ಕುಲುಕ್ತಾರೆ, ಸಂಗೀತ ಅವರ ಏಳು ಬೆಳಗಳಲ್ಲಿ ತಬ್ಕೊಂಡಿದ್ದಾರೆ. ಒಂದು ಲೆಕ್ಕಾಚಾರದಲ್ಲಿ ನಾವು ವಿನಯ್ನ ಹೇಗೆ ನೋಡಿದ್ವು ಅಂದರೆ ತುಂಬ ಹುಲಿ ಥರ ನೋಡ್ಕೊಂಡ್ಬಿಟ್ಟಿದ್ವಿ, ಆನೆ ಥರ ನೋಡ್ಕೊಂಡ್ಬಿಟ್ಟಿದ್ವಿ, ಆನೆ ಒಂದೇ ದಾರಿಯಲ್ಲಿ ನಡೆಯುತ್ತೆ ಅಂತ ಹೇಳಿ. ಬಟ್ ಇತ್ತೀಚಿನ ದಿನಗಳಲ್ಲಿ ಒಂದು ಎರಡು ವಾರ ಮೂರು ವಾರಗಳನ್ನು ಹೋಲಿಸ್ಕೊಂಡ್ರೆ ಯಾಕಪ್ಪ ಬೇಕು ನನಗೆ, ನಾವು ಹಿಂಗೆ ಸ್ವಲ್ಪ ಸಮಾಧಾನವಾಗಿರೋಣ ಅಂತ ತನ್ನ ಫೈನಲ್ ಟಿಕೆಟ್ನ ಕಳ್ಕೊಂಡ್ರ ವಿನಯ್ ಅಂತ ಅನ್ಸಲ್ವಾ ನಿಮಗಿಲ್ಲಿ?
ಇಲ್ಲ ಪಾಟೀಲ್, ಒಂದು ವಿನಯ್ ಬಹಳ ಬಾಂಡಿಂಗಿಗೆ ಬೆಲೆ ಕೊಡುವಂತ ವ್ಯಕ್ತಿ ಅಂತ ನಾವು ಈ ಬಾರಿ ಬಿಗ್ ಬಾಸ್ ಮನೆ ಒಳಗಡೆ ಬಂದಾಗ ನೋಡಿದ್ದೇವೆ. ಅಂದ್ರೆ ಇವರ ವಿಚಾರ, ಸಂಗೀತ ಮತ್ತು ವಿನಯ್ ವಿಚಾರ ಅಂತ ತೆಗೆದುಕೊಂಡಾಗ ಇವರಿಬ್ಬರು ಆ ಆ ಈ ಒಂದು ಬಿಗ್ ಬಾಸ್ನ ಹಿಂದೆನೆ ಫ್ರೆಂಡ್ಸ್.
ಹ್ಮ್
ಅಂದ್ರೆ ಒಂದು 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 ಸೀರಿಯಲ್ ಮಾಡ್ತಾರೆ ಅಂತ ಹೇಳಿದ್ರೆ ಪಾಟೀಲ್, ಏಕಕಾಲಕ್ಕೆ ಸೀರಿಯಲ್ ಆಗಿರಲ್ಲ, ಆ ಪ್ರಾಜೆಕ್ಟ್ ಹಿಂದ್ಗಡೆ ಕೆಲಸ ಆಗಿರುತ್ತೆ, ಅದಕ್ಕಾಗಿ ವರ್ಷಾನುಗಟ್ಲೆ ಶೂಟಿಂಗ್ ನಡೀತಾ ಇರುತ್ತೆ. ಒಂದು ನಾಯಕಿ ನಾಯಕನ ಪಾತ್ರ ಮಾಡ್ತಾರೆ ಅಂದಾಗ ಇವ್ರ ಮಧ್ಯೆ ಸಾಕಷ್ಟು ಹೊಂದಾಣಿಕೆ ಇರುತ್ತೆ, ಒಂದು ಒಳ್ಳೆ ಬಾಂಡಿಂಗ್ ಇರುತ್ತೆ.
ಹ್ಮ್
ಅಂಥವ್ರು ಬಿಗ್ ಬಾಸ್ ಮನೆ ಒಳಗಡೆ ಬಂದಾದ ಮೇಲೆ ಆ ಕಿತ್ತಾಟವನ್ನ ಸ್ಟಾರ್ಟ್ ಮಾಡ್ತಾರೆ ಅಂದಾಗ ಆರಂಭಕ್ಕೆ ತುಂಬಾ ಜನ ಹೇಳ್ತಾ ಇದ್ರು ಇವರೊಂದು ಪ್ಲಾನ್ ಮಾಡ್ಕೊಂಡು ಬಂದಿದ್ದಾರೆ, ಇಲ್ಲಿ ನಾವಿಬ್ರು ಸ್ನೇಹಿತರಂದ್ರೆ ಆಗಲ್ಲ, ವಿರುದ್ಧ ದಿಕ್ಕಿನಲ್ಲಿ ಪಯಣವನ್ನ ಮಾಡೋಣ, ಒಂದು ಡೆಸ್ಟಿನಿ ಅಂತ ಏನಿರುತ್ತೋ ಅಲ್ಲಿಗೆ ಬಂದ ಮೇಲೆ ಇಬ್ರು ಮತ್ತೆ ನಾವು ಸ್ನೇಹನ ಮುಂದುವರ್ಸೋಣ ಅನ್ನೋ ಒಂದು ಪ್ಲಾನ್ಡ್ ಇದೆ ಅನ್ನುವುದನ್ನ ಮಾತನಾಡ್ತಾ ಇದ್ರು. ಬಹುಶಃ ಇಡೀ ಬಿಗ್ ಬಾಸ್ ಜರ್ನಿಯನ್ನ ನೋಡಿದಾಗ ನಮಗೆ ಆ ಪ್ಲಾನ್ಡ್ ನಿಜಾನೇನೋ ಅಂತ ಶುರುವಾಗ್ತಿದೆ. ಇಲ್ಲಿ ಕಾರ್ತಿಕ್ನ ದಾಳವಾಗಿ ಬಳಸ್ಕೊಂಡ್ರ ಇಬ್ರು ಅನ್ನೋದು ಕೂಡ ಒಂದ್ ಕಡೆಗೆ ಚರ್ಚೆಯ ವಿಷಯವಾಗಿರುತ್ತೆ. ನೋಡಿ, ಈಗ ಎಂಡ್ ಆಫ್ the day ಇಲ್ಲಿಗೆಲ್ಲ ಟಾಸ್ಕ್ ಮುಗೀತು, ಯಾಕೆ ನಾವು ಮತ್ತೆ ಸ್ನೇಹಿತರಾಗುವ ಅಂದ್ರೆ ಡೆಸ್ಟಿನಿಗೆ ಬಂದು ನಿಂತ್ಬಿಟ್ಟಿದೀವಿ. ಇಲ್ಲಿ ನಿನ್ ಕೈ ಯಾರು ಎತ್ಲಿ, ನನ್ ಕೈ ಯಾರು ಎತ್ಲಿ, ಕೆಲಸ ಮುಗಿಸಿದೀವಿ ಅಂತ.
ಅಂದ್ರೆ ಮೊದಲೇ ಪ್ಲಾನ್ ಹಾಕೊಂಡ್ಬಿಟ್ರ ಹಿಂಗೆಲ್ಲ ಅಂತ.
ನಿಜ ಅದು ಹೌದು ಅಲ್ಲ ಅನ್ನಕ್ ಅಲ್ಲ ಅನ್ನಕ್ಕೆ ನಮ್ಗೆ ಸಾಧ್ಯ ಆಗ್ತಿಲ್ಲ. ಯಾಕೆಂದ್ರೆ ಪಾಟೀಲ, ಎಲ್ಲ ಸಿಚುಯೇಷನ್ಗಳು ಅದಕ್ಕೆ ಪೂರಕವಾಗಿ ನಿಂತ್ಕೊಂಡಿದ್ದಾವೆ, ಎಲ್ಲ ಅಂಶಗಳು ಪೂರಕವಾಗಿ ನಿಂತ್ಕೊಂಡಿದ್ದಾವೆ.
ಹ್ಮ್
ಆ ಲೆಕ್ಕಾಚಾರ ನೋಡಿದಾಗ ಈಗ ನೋಡಿ, Karthik out, again Sangeetha and Vinay ಇರೋದ್ರಿಂದ ಇಲ್ಲಿ ಅವರಿಬ್ಬರ ಬಾಂಡಿಂಗೇ ವರ್ಕ್ ಆಗಿದೆ. ಜನಗಳಿಗೆ ಅವರಿಬ್ಬರ ಹೇಟಿಂಗ್ ಏನಿತ್ತಲ್ವ, ಅವರಿಬ್ಬರ ಜಗಳ, ಅವರಿಬ್ಬರ ದ್ವೇಷ ಎಲ್ಲವೂ ಕೂಡ ಬಹಳ ಮಜಾ ಕೊಟ್ರು ಅವರಿಬ್ರು. ಅವರು ಅಂದ್ರೆ ಮನೆ ಒಳಗಡೆ ಇರ್ಬೇಕಾದ್ರೆ ಅದನ್ನೇ ಬಯಸುವುದು.
ಹ್ಮ್ ಅಲ್ಲ, ಸಂಗೀತನ ಗೆಲ್ಲಿಸಿ ಅವ್ರಿಗೇನು ಲಾಭ ಅಂತ?
ಸಂಗೀತನ ಗೆಲ್ಸ್ಬೇಕು ಅನ್ನೋ ಉದ್ದೇಶ ಅಲ್ಲ ಪಾಟೀಲ್, ಎಂಡ್ ಆಫ್ the ಡೇಗೆ ನಾನು ನೀನು ಇಬ್ಬರು ಬರ್ಬೇಕಲ್ಲಿಗೆ. ಅಲ್ಲಿ ಜನಗಳ ತೀರ್ಮಾನ ಮತ್ತು ಆ ಶೋನ ನಿರ್ಧಾರಗಳು ಕೆಲವೊಂದಿಷ್ಟು ಇರ್ತವೆ. ಆಬ್ವಿಯಸ್ಲಿ ಯಾರು ಬೇಕಾದ್ರೂ ಇರ್ಬೋದಲ್ಲ, ಅದ್ರಲ್ಲಿ ನನ್ನ ಕೈನೇ ಇರ್ಬೋದು, ಬಿಟ್ಕೊಟ್ಟೆ ಅನ್ನೋದೇನಿಲ್ಲ.
ಬಟ್
ಓಕೆ,
ಜರ್ನಿನ ಸಾಫ್ಟ್ ಆಗಿ ಎಂಡ್ ಮಾಡುವುದು ಬೆಟರ್ ಅಂತ ಅನ್ಕತ್ತೆ. ಆ ಆ್ಯಂಗಲ್ ಅಲ್ಲಿ ಅದನ್ನ ಮಾಡ್ತಿದ್ದಾರೆ ಅಂತ ನನಗನ್ಸುತ್ತೆ.
ಕಾರ್ತಿಕ್ ಮತ್ತೆ ವಿನಯ್ದು ಒಂದು ಪ್ಲಾನ್ ಇತ್ತಲ್ಲ, ಒಂದ್ ಕೈಯಲ್ಲಿ sudeep ಅವರು ಮತ್ತೆ ಇನ್ನೊಂದ್ ಕೈಯಲ್ಲಿ ಕಾರ್ತಿಕ್ ಅವರು, ಒಂದ್ sudeep ಅವರು ಒಂದ್ ಕೈಯಲ್ಲಿ ವಿನಯ್ ಅವರು, ಮತ್ತೊಂದ್ ಕೈಯಲ್ಲಿ ಕಾರ್ತಿಕ್ ಅವರು ಅಂತ ಅದು ಪ್ಲಾನ್ಡ್ ಆಗಿತ್ತಲ್ಲ.
ಬಟ್ ಬಟ್ ಅದನ್ನ ಕಳೆದ ಎರಡು ವಾರಗಳ ಹಿಂದಿನವರೆಗೂ ನೀಟಾಗೇನೆ ಅವರು ಕೂಡ ಅದರಲ್ಲಿ ಇದ್ರು. ಬಟ್ ಅಲ್ಲೇನಾಯಿತು, ಟ್ರಯಾಂಗಲ್ ಇರುವಂಥದ್ದು ಒಂದು ಕೊಂಡಿ ಕಳ್ಸ್ಕೊಳ್ಳಿಕ್ಕೆ ಇಲ್ಲಿ ಸಂಗೀತ ರೀಸನ್ ಅಲ್ಲ, ಈ ಕಡೆ ವಿನಯ್ ರೀಸನ್ ಅಲ್ಲ, ಓನ್ಲಿ ಕಾರ್ತಿಕೇ ಅದಕ್ಕೆ ರೀಸನ್. ಎಲ್ಲಿ ಯಾವ ನಿರ್ಧಾರಗಳನ್ನ ತೆಗೆದುಕೊಳ್ಬಾರ್ದಿತ್ತೋ ಅದನ್ನೇ ತೆಗೆದುಕೊಂಡ್ರು ಅವರು. ಡಲ್ ಆಗಿ ಕೂತ್ಕೊಂಡಿದ್ದಾರೆ. ಇಲ್ಲ ಅಂತ ಹೇಳಿದ್ರೆ ಮುಂಚೂಣಿಯಲ್ಲಿ ಇರ್ಬೇಕಾಗಿದ್ದು ಅವರಿಬ್ರೆ. ಅದು ಸಂಗೀತ ವಿಷಯದಲ್ಲಿ ಪಾಸಿಟಿವ್ ಆಯ್ತು ಅವರಿಗೆ, ಅಲ್ಲಿ ತನಿಷಾ ವಿಚಾರದಲ್ಲಿ ನೆಗೆಟಿವ್ ಆಯ್ತು, ಬಹಳ ಕುಗ್ಗಿ ಬಿಟ್ರು.
ಹೌದು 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 ಹೌದು.
ಅದಾದ ಮೇಲೆ ಮತ್ತೆ ಮತ್ತೆ ಅವರು ಬಹಳ ಮನ್ಸಲ್ಲಿ ಏನಿತ್ತೋ ಗೊತ್ತಿಲ್ಲ, ಸಂಗೀತನ ಜೊತೆಗೆ ತುಂಬಾ ಬೇರೆ ರೀತಿ ಬಿಹೇವ್ ಮಾಡೋಕೆ ಶುರು ಮಾಡಿದ್ರು. ಬೇಡಿತ್ತೇನೋ ಅದನ್ನ ಇಗ್ನೋರ್ ಮಾಡಿದ್ರೆ ಚೆನ್ನಾಗಿರ್ತಿತ್ತು, ಅವ್ರ ಆಟ ಚೆನ್ನಾಗಿತ್ತು. ಎಲ್ಲೋ ಒಂದ್ ಕಡೆ ಅವರು ಲಾಸ್ಟಲ್ಲಿ ತೆಗೆದುಕೊಂಡ ನಿರ್ಧಾರ ರಾಂಗು. ಡೇ ಒನ್ ಇಂದ ಲೆಕ್ಕಾಚಾರ ಹಾಕಿದ್ರೆ ಪಾಟೀಲ್ ಅವರು ಫಿಫ್ಟಿ ಡೇಸ್ವರೆಗೂ ಅವರೇ ಕಪ್ಪೆತ್ತುವ ಸಾಧ್ಯತೆ ಮುಂಚೂಣಿಯಲ್ಲಿತ್ತು ಅವ್ರಿಗೆ.
ಹ್ಮ್ ಹ್ಮ್
ಅದನ್ನ ಅವರೇ ಹಾಳು ಮಾಡ್ಕೊಂಡ್ರು ಅಂತ ನಂಗನ್ಸುತ್ತೆ ಮಮತಾ.
ಓಕೆ.
ಮತ್ತೆ ಇನ್ನೊಂದು ವಿಚಾರ ಏನು ಅಂತಂದ್ರೆ ಸರ್, ಕಾರ್ತಿಕ್ ಅವರು ಎಷ್ಟೊಂದ್ ಸರಿ ಬರೀ ಸಿರಿ ಅವರ ಸಲಹೆಗಳನ್ನ ತಗೊಂಡು ಎಡವಿದ್ರು ಅಂತ ಅನ್ಸತ್ತೆ.
ಬಟ್ ಸಿರಿನೇ ಅದಕ್ಕಿಲ್ಲಿ ಇವತ್ತು ಸಂಗೀತ ಇಲ್ಲಿದ್ದಾರೆ ಅಂತ ಹೇಳಿದ್ರೆ
ಹ್ಮ್ ಸಿರಿನೇ ಕಾರಣ,
ಸಿರಿನೇ,
ಸಿರಿನೇ ಕಾರಣ.
ಯಾಕಂದ್ರೆ ಆಸ್ ಅ ಕ್ಯಾಪ್ಟನ್ ಆಗಿ ಅವ್ರನ್ನ
ಹೌದು,
ಒಳಗಡೆ ಬಂದಾಗೂ ಪಾಟೀಲ್ರೆ ನನ್ನ ತಮ್ಮನಿಗೆ ನಾನು ಸಲಹೆ ಕೊಡ್ತೀನಿ ಅಂತಾರೆ, ಹೊರಗಡೆ ಬಂದಾಗೂ ತಮ್ಮನನ್ನ ನಾನು ಗೆಲ್ಲಿ ಅಂತ ಬಯಸ್ತೀನಿ ಅಂತಾರೆ.
ತಗೊಂಡಿದ್ರು. ಹೌದು ಹೌದು ಹೌದು. ಹಾ ಹಾ.
ಆದ್ರೆ ತಮ್ಮ ಇವತ್ತು ಸೋಲಿಗೆ ಪ್ರಮುಖ ಕಾರಣ ಸಿರಿ
ಹಾ,
ಅಲ್ಲ,
ಅವರೇ.
ಸಿರಿ ಅವರೇ ಆಗಿದ್ದಾರೆ.
ಆತನ ಈ ಕಾರ್ತಿಕ್ ಆಸ್ ಅ ಎಪ್ಪತ್ತು ದಿನದ ತನಕ ನೋಡಿದ್ರೆ ಟಾಪ್ ಒನ್ ಅಲ್ಲಿ ಇದ್ರು. sudeep ಸರ್ ಒಂದು ಲೆಟರ್ನ ಕಳಿಸ್ತಾರೆ, ನೀವು ತುಂಬಾ ಸ್ಟ್ರಾಂಗ್ ಆಗಿ ಆಡ್ತಿದ್ದೀರಿ, ಫೈನಲಿಸ್ಟ್ ನಲ್ಲಿ ನಿಮ್ಮ ಹೆಸರನ್ನ ಸೇವ್ ಮಾಡ್ಕೊಳ್ಳಿ
ಹೌದು,
ಸೇವ್ ಮಾಡಿ.
ಅನ್ನುವಷ್ಟರ ಮಟ್ಟಿಗೆ ಆತ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು.
ಕರೆಕ್ಟ್.
ಆತ ತೆಗೆದುಕೊಂಡಂತಹ ಒಂದು ಕೆಟ್ಟ ನಿರ್ಧಾರಗಳು ಕೆಲವೊಂದು ಇದಾವೆ, ನಾನೇ ಹೇಳ್ತೀನಿ.
ಒಂದು ಸಂಗೀತ ಅವರು ಆ್ಯಸ್ ಅ ಫ್ರೆಂಡ್ ಆಗಿ ಅವ್ರನ್ನ ಗುರುತಿಸ್ಕೊಂಡಾಗ ಸಂಗೀತ ಅವ್ರನ್ನ ನಾಮಿನೇಟ್ ಮಾಡ್ತಾರೆ, ತನಿಷಾ ಆ್ಯಸ್ ಅ ಫ್ರೆಂಡ್ ಆಗಿ ಗುರುತಿಸ್ಕೊಂಡಾಗ ತನಿಷಾ ಅವ್ರನ್ನ ನಾಮಿನೇಟ್ ಮಾಡ್ತಾರೆ, ನಮ್ರತಾ ಆ್ಯಸ್ ಅ ಫ್ರೆಂಡ್ ಆಗಿದ್ದಾಗ ನಮ್ರತಾ ಅವ್ರನ್ನ ನಾಮಿನೇಟ್. ಅಂದ್ರೆ ಜೊತೆಗಿದ್ದವ್ರನ್ನ ಆತ ತುಳಿಯೋದಕ್ಕೆ ಪ್ರಯತ್ನ ಪಟ್ಟ ಅಂತ ಅನ್ಸಲ್ವಾ ನಿಮ್ಗೆ ಹೇಗೆ ಅಂತ?
ನಿಜ ಪಾಟೀಲ್, ಅದು ತುಳಿಯುವುದನ್ನಕ್ಕಿಂತ ಅಲ್ಲಿ ಪ್ರಾಮಾಣಿಕತೆಯನ್ನು ಪ್ರದರ್ಶನ ಮಾಡಕ್ ಹೋದ್ರು ಅವರು.
ಹ್ಮ್ ಬಟ್ ಬೇರೆಯವರು ಇದ್ರಲ್ವಾ, ಅದಕ್ಕಿಂತ ಕಳಪೆ ಇದ್ರು.
ನಿಜ ನಿಜ ಹಾ, ಆದ್ರೆ ಜೊತೆಗಿದ್ದವರಿಗೆ ಆತ ಪಾರ್ಶಾಲಿಟಿ ಮಾಡ್ತಾನೆ, ಜೊತೆಗಿದ್ದವ್ರ ಜೊತೆನ ಉಳಿಸೋ ಪ್ರಯತ್ನ ಮಾಡ್ತಾನೆ ಅನ್ನೋದನ್ನ ಅನ್ಬಾರ್ದು ಯಾರು ಕೂಡ. ಆ ಫ್ರೆಂಡ್ಶಿಪ್ ಕಾರ್ಡ್ ಅನ್ನು ಇಟ್ಕೊಂಡು ಅವ್ರು ಆಟ ಆಡ್ತಿದ್ರೆ ಅನ್ಬಾರ್ದು ಅಂತೇಳಿ ಅವ್ ಆತ ಏನೋ ಒಂದು ನಿರ್ಧಾರ ಮಾಡಕ್ ಹೋಗಿ ಎಡವಿದ ಅಂತ ನನಗನ್ಸತ್ತೆ.
ಹ್ಮ್ ಹ್ಮ್ ಹ್ಮ್
ನನಗೇನು ಹಾಗನ್ಸ್ಲಿಲ್ಲ ಸರ್. ಅವರು ಕರೆಕ್ಟ್ ನಿರ್ಧಾರಗಳನ್ನ ತಗೊಂಡಿದ್ದಾರೆ. ಯಾರು ಆ ಆ ಇದರಲ್ಲಿ ಕಳಪೆ ಇರ್ತಾರೋ, ಯಾರು ಪರ್ಫಾರ್ಮೆನ್ಸ್ ಮಾಡಿಲ್ವೋ ಅವ್ರನ್ನ ಅವ್ರು ಕರೆಕ್ಟಾಗಿ ವೋಟ್ ಮಾಡಿದ್ದಾರೆ.
ಹ್ಮ್ ಬಟ್ ಏನ್ ಗೊತ್ತಾ, ಈಗ ಆರು ಜನರನ್ನ ನಿಲ್ಲಿಸಿದಾಗ ನಮ್ರತಾ ಇದ್ರು, ವರ್ತೂರ್ ಇದ್ರು, ತುಕಾಲಿ ಇದ್ರು, ಇವ್ರನ್ನೆಲ್ಲ ಬಿಟ್ಟು ನೀವು ತನಿಷಾ ಹಾರ್ಟ್ಗೆ ಚುಚ್ತೀರಿ ಅಂತಂದ್ರೆ ತನಿಷಾ ಬೆಸ್ಟ್ ನಿಮ್ ಜೊತೆಗಿದ್ದವ್ರ ಅಥವಾ ಇವ್ರಿದ್ದವ್ರ ಅಂತ ನನ್ನ ಪ್ರಶ್ನೆ.
ಹೌದು,
ಆ ಹಿಂದೆ ತನಿಷಾ ಅವರು ಕೂಡ ಕಾರ್ತಿಕ್ ಅವ್ರನ್ನ ಹೊರಗಿಟ್ಟಿದ್ರು. ಅಂದ್ರೆ ಆ, ಏನು ಕಾರ್ತಿಕ್ ಅವರು ಬೇಗ ಡೆಸಿಷನ್ಸ್ ತಗೊಂಡ್ಬಿಡ್ತಾರೆ, ಬೇಗ ಪರ್ಫಾರ್ಮ್ ಮಾಡಲ್ಲ ಅನ್ನೋದು.
ಹ್ಮ್ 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 ಹ್ಮ್
ಸೊ ಆ ಒಂದು ನೋವು ಮೋಸ್ಟ್ಲಿ ಕಾರ್ತಿಕ್ ಅವ್ರಿಗಿಷ್ಟು, ಇವಳೆಲ್ಲ ಇಷ್ಟೊಂದು ತಪ್ಪುಗಳಿರುವಾಗ ನಾ ಯಾಕೆ ಬೇರೆಯವ್ರನ್ನ ನಾಮಿನೇಟ್ ಮಾಡಬಹುದು ಮಾಡಬೇಕು ಅನ್ನೋ ರೀತಿನ ಯೋಚನೆ ಮಾಡಿ ಮೋಸ್ಟ್ಲಿ ಅವ್ರು ಈ ರೀತಿ ಮಾಡಿರ್ಬೋದು. ಮತ್ತು ಕಾರ್ತಿಕ್ ಅವರು ಎಷ್ಟೊಂದು ಸರಿ ಸಿರಿ ಅವರು ಡಿಸಿಷನ್ಸ್ ತಗೊಂಡಿದ್ದಾರೆ. ಯಾವಾಗ ಅಂತ ಅಂದರೆ ಒಂದು ದುಡ್ಡು ಕೊಟ್ಟು ಕ್ಯಾಂಡಿಡೇಟ್ಸ್ನ ಕೊಂಡ್ಕೊಳ್ಳೋದಿರುತ್ತಲ್ಲ, ಆ ಆ- ಅಲ್ಲೆಲ್ಲ ಸಿರಿ ಅವರು ಮಾತುಗಳನ್ನ ಕೇಳಿ ಎಡವಿದ್ರು ಅವರು.
ಹ್ಮ್ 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 ಅವಾಗ್ಲೇ ಹೌದು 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 ಹ್ಮ್
ಬಟ್ ಸಿರಿ ಅವ್ರು ಹೋಗ್ಬೇಕಾದ್ರೆ ಯಾರಿಗ್ ಬೇಕಾದ್ರೂ ಅವರು ಒಂದು ಆಫರ್ನ ಕೊಟ್ಟು ಹೋಗ್ಬೋದಾಗಿತ್ತು. ಮೇ ಬಿ ಬ್ರದರ್ ಅನ್ನ ಬಿಟ್ಟು ಅವರು ಬೇರೆಯವ್ರಿಗೆ ಕೊಟ್ಟಾಗ
ಹೌದು, ಅಲ್ಲಿ ಕಾರ್ ಹಾಂ
ಸಂಗೀತ ಕೊಟ್ರು.
ಬ್ರದರ್ನ ಹೊಡೆಯಕ್ ಅವರೇ ಸುಪಾರಿ ಕೊಟ್ಟಂಗೆ ಆಗೋಯ್ತು ನನ್ನ ಪ್ರಕಾರ.
ಸುಪಾರಿ, ಹೌದೌದು
ಬಟ್ ಎರಡು ವಾರದ ಆ ಕ್ಯಾಪ್ಟನ್ಸಿ ಸಂಗೀತನ ಚೇಂಜ್ ಮಾಡ್ತು ಅಂತ ನಿಮ್ಗೆ ಅನ್ಸಲ್ವಾ?
ಬಟ್ ಒಂದು ಅವಕಾಶಗಳು ಸಿಕ್ಕಾಗ ನಾವ್ ಹೇಳ್ತಾರೆ ನೋಡಿ, ಎಷ್ಟೊಂದು ಇವತ್ತು ಟೀಮ್ ಇಂಡಿಯಾ ಉದಾಹರಣೆ ತೆಗೆದುಕೊಂಡ್ರೆ ಸಾಕಷ್ಟು ಜನ ಆಟಗಾರರಿದ್ದಾರೆ. ಒಂದು ಅವಕಾಶ ಸಿಕ್ಕಾಗ ಎರಡು ಕೈಯಿಂದ ಬಾಚ್ಕೊಬೇಕು.
ಹ್ಮ್ ಹ್ಮ್
ನಾವು ರಿಂಕುನ ಆ ಪ್ಲೇಸ್ ಅಲ್ಲಿ ನೋಡ್ತೀವಿ, ದಿಗ್ಗಜರ.
ಅದನ್ನ ತುಂಬಾ ಚೆನ್ನಾಗಿ ಬಾಚ್ಕೊಂಡ್ಬಿಟ್ರು ಸಂಗೀತ.
ಆ ರೀತಿಯಾಗಿ ನೋಡೋದಾದ್ರೆ ಸಂಗೀತ the best ಅಂತ ಹೇಳ್ಬೋದು ಪಾಟೀಲ್. ಅವ್ರ ಆಟ ವರ್ಸ್ಟಾಗಿ ಆಡಿದ್ರು, ಹೇಗ್ ಆಡಿದ್ರೋ ಗೊತ್ತಿಲ್ಲ, ಅವರು ಅದನ್ನ ಉಳಿಸ್ಕೊಂಡ್ರು.
ಹ್ಮ್ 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 ಹ್ಮ್
ಅದೇ ಕ್ಯಾಪ್ಟನ್ಸಿ ಮಾಡ್ಕೊಂಡು ಸಂಗೀತ ವರ್ಸ್ಟ್ ತೆಗೆದುಕೊಳ್ತಾರೆ, ಎಲ್ಲರನ್ನ ತುಂಬಾ ಸ್ಟ್ರಿಕ್ಟ್ ಮಾಡಿ ಅನ್ಕೊಂಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದೇ ಮನೆ ಮಂದಿ ಅವ್ರಿಗೆ ಉತ್ತಮ ಕೊಟ್ರು. ಆಮೇಲೆ ಓವರ್ ಆಲ್ ಉತ್ತಮ ಅಂತ ತೆಗೆದುಕೊಂಡಾಗ ತುಂಬಾ ಅಪ್ಸ್ ಅಂಡ್ ಡೌನ್ಸ್ ಇತ್ತು, ಅದೆಲ್ಲವನ್ನ ಮರೆತು ಇವತ್ತು ಲಾಸ್ಟ್ ಕೊಡ್ಬೇಕಾದ್ರೂ ಉತ್ತಮ ಅವರಿಗೆ ಕೊಟ್ಟಾಗ ಪಾಟೀಲ್ರೆ ಅಲ್ಲಿ ಸಂಗೀತ ಅವೆಲ್ಲವನ್ನ ಗೆದ್ರು ಅನ್ನೋದು ಅವ್ರ ಮುಂದೆನೆ ಕಾಣಿಸ್ಕೊಳ್ತಾ ಇದೆ.
ಹೌದೌದು. ಓಕೆ, ಒಂದು ಕಡೆಗೆ ಇಲ್ಲಿ ನಮ್ರತಾ ಕಾರ್ತಿಕ್ ಅವ್ರ ಫ್ರೆಂಡ್ಶಿಪ್ಪು ತುಂಬಾ ಜನರಿಗೆ ಬೇಡವಾಗಿತ್ತೇನೋ ಅಂತ ಆರಂಭದಿಂದನೂ ಅನ್ನಿಸ್ತಾ ಇತ್ತು. ಬಟ್ ನಿನ್ನೆ ಅದಕ್ಕೊಂದು ಕ್ಲಾರಿಫಿಕೇಶನ್ನು, ಒಂದು ಲೆಕ್ಕಾಚಾರದಲ್ಲಿ ಇಬ್ಬರು ಫ್ರೆಂಡ್ಶಿಪ್ ಮತ್ತೆ ಕಟ್ಟಾಯಿತು ಕೊನೆಗೂ ಕೂಡ. ಒಂದು ನಮ್ರತಾ ಒಂದು ಮಾತನ್ನ ಯೂಸ್ ಮಾಡ್ಕೊಂಡು ಮಾಡಿದ್ರು ಕೊನೆಯಲ್ಲಿ, ನನ್ನ ಫ್ರೆಂಡ್ಶಿಪ್ನ ನೀನು ಮಿಸ್ಯೂಸ್ ಮಾಡ್ಕೊಂಡೆ ಅಂತ. ಕಾರ್ತಿಕ್ ಮಿಸ್ಯೂಸ್ ಮಾಡ್ಕೊಂಡ್ರು ಅಂತ ಅನ್ಸುತ್ತಾ?
ಸರ್. ನಂಗೇನು ಹಾಗನ್ಸ್ಲಿಲ್ಲ ಅಕ್ಕ. ಅಷ್ಟಕ್ಕೂ ಅವ್ರ ಅವರಿಬ್ರು ಒಟ್ಟಿಗೆ ಇರೋದು ಅಥವಾ ಬೇಡ ಅನ್ನೋದು ಅದ ಆ- ಆ ಅಧಿಕಾರ ನಮ್ಗಿಲ್ವೇ ಇಲ್ಲ.
ಹ್ಮ್ ಹ್ಮ್
ಅವ್ರು ಯಾರ ಜೊತೆ ಆದರೂ ಇರಲಿ, ಯಾರ ಜೊತೆ ಆದರೂ ಮಾತಾಡಲಿ, ಯಾರ ಜೊತೆ ಆದರೂ ಸಂಬಂಧ ಬೆಳೆಸಲಿ, ಅದ್ರ ವಿಚಾರ ನಾವು ಬೇಕಾಗಿಲ್ಲ. Because ನಾವು ನೋಡಬೇಕು ಮತ್ತು ಮೆಚ್ಕೋಬೇಕಾಗಿರೋದು ಅವ್ರ ಆಟಗಳಾಗಿರ್ಬೋದು, ಮನೆ ಮಂದಿ ಜೊತೆ ಇರೋ ವಿಚಾರಗಳಲ್ಲಿ ನಾವು ಮೆಚ್ಕೋಬೇಕು.
ಹ್ಮ್ ಹ್ಮ್
ಬಟ್ ಯಾಕಂತ ಗೊತ್ತಿಲ್ಲ, ಅವ್ರು ಇವ್ರ ಜೊತೆ ಇರಬಾರ್ದು, ಇವ್ರು ಅವ್ರ ಜೊತೆ ಇರೋ ಇರಬಾರ್ದು ಅನ್ನೋ ಡಿಸಿಷನ್ಗಳು ಎಲ್ಲ ಅವ್ರ ವೋಟಿಂಗ್ಗೆ ಕಮ್ಮಿ ಮಾಡುತ್ತೆ ಅಂತ ನನಗನ್ಸುತ್ತೆ.
ಹ್ಮ್ ಹ್ಮ್
ಮತ್ತು ಇನ್ನೊಂದು ಹೇಳಬೇಕು ಅಂತಂದರೆ, ನಮ್ರತಾ ಅವರು ನಮ್ರತಾ ಅವ್ರ ಫ್ರೆಂಡ್ಶಿಪ್ನ ಕಾರ್ತಿಕ್ ಅವ್ರೇನು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅಂತ ನನಗನ್ಸ್ಲಿಲ್ಲ. ಬಟ್ ನಮ್ರತಾ ಅವರೇ ಎಷ್ಟೊಂದು ಕಡೆ ಹೋಗಿ ನಮ್ಮಿಬ್ರದ್ದು ಏನು ಒಂದು ಫ್ರೆಂಡ್ಶಿಪ್ಪು ಬೇರೆ ಕಡೆ ಹೇಗೇಗೋ ಪೋ ಪ್ರೋಟ್ರೇಟ್ ಆಗ್ತಿದೆ ಅನ್ನೋ ವಿಷಯನ ಒತ್ತಿ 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 ಹೇಳಿ ತುಂಬ ಅವರೇ ಒಂದು ಇಷ್ಟಿರೋ ಗಾಯನ ತುಂಬ ದೊಡ್ಡದು ಮಾಡಿದ್ರು ಅಂತ ನನಗನ್ಸುತ್ತೆ.
ಫ್ರೆಂಡ್ಶಿಪ್ಪು. ಹ್ಮ್ ಹ್ಮ್ ಹ್ಮ್
ನನಗೆಲ್ಲೂ ಕೂಡ ಕಾರ್ತಿಕ್ ಅವ್ರ ಫ್ರೆಂಡ್ಶಿಪ್ ಮಿಸ್ಯೂಸ್ ಮಾಡ್ಕೊಂಡ್ರು ಅಂತ ಅನಿಸ್ಲಿಲ್ಲ.
ಬಟ್ ಈ ಒಂದು ಫ್ರೆಂಡ್ಶಿಪ್ ಕಾರ್ತಿಕ್ಕಿಗೆ ಮೈನಸ್ ಆಗಲಿಲ್ವಾ ಪ್ರೇಮ್? ಯಾಕೆಂದರೆ ಸಂಗೀತ ಆಯಿತು, ಸಂಗೀತ ಅವ್ರ ಜೊತೆ ಜಗಳ ಆದಮೇಲೆ ನಮ್ರತಾ ಜೊತೆಗೆ ಬಂದರು, ಆ ಒಂದು ಕೈ ಕುಲ್ಕೋದು, ಆಮೇಲೆ ಕಚ್ಚುಗುಳಿ ಕೊಡೋದು, ಇದೆಲ್ಲೋ ಜನರಿಗೆ ಎಲ್ಲೋ ಇಷ್ಟ ಆಗಲಿಲ್ಲ ಅಂತ ಅನ್ಸುತ್ತೆ ನನಗೂ ಕೂಡ.
ಪಾಟೀಲ್, ಅಗತ್ಯ ಇರಲಿಲ್ಲ. ಯಾಕಂದ್ರೆ ಆ ಮನೆ ಒಳಗಡೆ ಖಾಲಿಯಾಗಿ ವಿನಯ್ ಆಡ್ತಾ ಇದ್ರು, ಖಾಲಿಯಾಗಿ ತುಕಾಲಿ ಆಡ್ತಾ ಇದ್ರು, ಸಿಂಗಲ್ ಆಗಿನೇ ವರ್ತೂರ್ ಆಡ್ತಾ ಇದ್ರು, ಪ್ರತಾಪ್ ಆಡ್ತಾ ಇದ್ರು.
ಹ್ಮ್ ಹೌದೌದೌದು.
ಎಲ್ಲರ ಮಧ್ಯೆ ನಿಮಗೆ ಆ ಸ್ನೇಹದ ಬಾಂಡಿಂಗ್ ಜೊತೆನೆ ಮೂವ್ ಆಗ್ಬೇಕನ್ನೋ ಅಗತ್ಯ ಏನು ಇರಲಿಲ್ಲ ಪಾಟೀಲ್ರೆ.
ಹ್ಮ್ ಹ್ಮ್ ಹ್ಮ್
ಕೂತ್ಕೊಂಡು ಮಾತನಾಡ್ಲಿಕ್ಕೆ, ನೀವು ಬೇರೆ ಬೇರೆ ಆಟಗಳನ್ನ ಆಡ್ಲಿಕ್ಕೆ ಮನೆ ತುಂಬಾ ದೊಡ್ಡ ವಾತಾವರಣನೇ ಇತ್ತು. ಇಲ್ಲಿ ಸಂಗೀತ ಸ್ನೇಹ ಇರ್ಬೋದು, ಅದು ಪ್ರೀತಿ ಇರ್ಬೋದು, ಅದು ದೂರ ಆದಾಗ ಯಾರಿಗೂ ಕೂಡ ಕಾರ್ತಿಕ್ ಮೇಲೆ ದೊಡ್ಡ ಪರಿಣಾಮ ಬೀರಿರ್ಲಿಲ್ಲ.
ಹ್ಮ್ ಹ್ಮ್
ನನ್ನ ಪ್ರಕಾರ ಅದು ಪ್ಲಸ್ ಆಗಿತ್ತು.
ಹ್ಮ್ ಹ್ಮ್
ಪಾಪ ಒಳ್ಳೆಯ ವ್ಯಕ್ತಿಗೆ ಆಕೆ ವಿನಯ್ ಹತ್ರ ಹೋದಾಗ ತಪ್ಪಾಯ್ತು. ಮತ್ತೆ ಅವರಿಬ್ಬರ ಸ್ನೇಹ ಕೊನೆಗೆ ಕಾರ್ತಿಕ್ ಸ್ನೇಹನ ಉಳಿಸ್ಕೊಂಡಾಗ ಸ್ನೇಹಕ್ಕೆ ಕೊಡೋ ವ್ಯಾಲ್ಯೂಗೋಸ್ಕರ ಕಾರ್ತಿಕ್ ತುಂಬಾ ಎಲ್ಲರೂ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು.
ಹ್ಮ್
ಅದಾದ್ಮೇಲೆ ಎಂಡ್ ವೀಕ್ಸ್ಗಳಂತ ಬಂದಾಗ ಎಲ್ಲಿ ಸಿಕ್ಸ್ ಹೊಡಬೇಕಾಗಿತ್ತು ಅಲ್ಲಿ ಡಕ್ಔಟ್ ಆಗೋ ಪ್ರಯತ್ನವನ್ನು ಮಾಡಿದ್ರು ಪಾಟೀಲ್ ಅವರು.
ನಿಜ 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 ನಿಜ.
ಎಲ್ಲೋ ಒಂದ್ ಕಡೆಗೆ ಇಲ್ಲಿ ಅಗತ್ಯ ಇರಲಿಲ್ಲ, ಚೆನ್ನಾಗಿ ಗೊತ್ತಿತ್ತು ಇಲ್ಲಿ ನಮ್ರತಾ ಅವರಿಗೆ ಏನ್ ಏನ್ ಬೇಕೋ ಅವರು ತುಂಬಾ ಚೂಸಿಯಾಗಿನೇ ಆಡ್ತಾ ಇದ್ರು. ಅಷ್ಟೊಂದು ಅವ್ರ ಗುಂಪಲ್ಲಿದ್ದಂತ ಸ್ನೇಹಿತನೇ ಹೊರಗಿಟ್ಬಿಟ್ಟಿದ್ರು ಅವ್ರು, ಯಾವುದೇ ಕಾರಣಕ್ಕೂ ಬೇಡ, ಅದು ಬೇರೆ ಬೇರೆ ರೀತಿ ಆಗತ್ತೆ ಹಾಗೆ ಹೀಗೆ ಅಂದಾಗ ನೀವು ಹೋಗಿ ಅಲ್ಲಿ ಇನ್ವಾಲ್ವ್ ಆಗೋ ಅಗತ್ಯ ಇರಲಿಲ್ಲ. ಆ ಆ ಒಂದು ಪ್ರೀತಿಯ ಅಲೆಯಲ್ಲೇ ನೀವು ಜನರ ಮನ್ಸು ಗೆಲ್ಲಬೇಕು ಅಂತ ಎಲ್ಲೂ ಇರಲಿಲ್ಲ. ಎಲ್ಲೋ ಒಂದ್ ಕಡೆಗೆ ಕಾರ್ತಿಕ್ ಮಹೇಶ್ ತಮ್ಮ ಆಟದ ನಿಲುವನ್ನ ಅರ್ಥ ಮಾಡ್ಕೊಳ್ಳದೆ ಅಥವಾ ಕೊನೆಗೆ ಆಡುವ ನಿರ್ಧಾರವನ್ನ ಬದಲಾಯಿಸಿದ್ದು ಇವತ್ತವರು ಟಾಪ್ ತ್ರೀ ಇಂದ ಹೊರಗೆ ಬರ್ಲಿಕ್ಕೂ ಪ್ರಮುಖ ಕಾರಣ ಆಗ್ಬೋದು ಪಾಟೀಲ್.
ಹ್ಮ್ ಇನ್ನೊಂದು ಲೆಕ್ಕಾಚಾರದಲ್ಲಿ ವರ್ತೂರ್ ಮತ್ತು ತುಕಾಲಿ ಇವರೆಲ್ಲ ಇವರಿಬ್ರು ಇಡೀ ಮನೆ ಗೇಮ್ ಚೇಂಜರ್ಸು, ವಾತಾವರಣ ಚೇಂಜರ್ಸು ಎಲ್ಲವೂ ಇವರೇ ಆಗ್ತಾ ಇದ್ದಾರೆ.
ಹೌದು,
ಸಕ್ಕತ್ತಾಗಿ ಪ್ಲ್ಯಾನ್ ಮಾಡ್ತಾರೆ ಮಾತ್ರ. ಇವ್ರನ್ನ ಈ ಗೇಮಲ್ಲಿ ಹಿಂಗೆ ಹೊಡಿಬೇಕು, ಇವ್ರನ್ನ ಈ ಆಡಿಸ್ಬೇಕು, ಇವ್ರನ್ನ ಕೂರಿಸ್ಬೇಕು, ಆ ಪ್ಲ್ಯಾನ್ ಕರೆಕ್ಟಾಗಿ ವರ್ಕೌಟ್ ಆಗಿದೆ. ಬಟ್ ನಿನ್ನೆ ನೋಡಿ ವಿನಯ್ಗೂ ಕೂಡ ತುಕಾಲಿಗೆ ಒಂದು ದೊಡ್ಡ ಜಗಳ ಆಯಿತು. ಬಟ್ ಒಂದು ಲೆಕ್ಕಾಚಾರದಲ್ಲಿ ಪರ್ಫೆಕ್ಟ್ ಪ್ಲ್ಯಾನರ್ಸ್ ಅಂತ ಅನ್ಸಲ್ವಾ ಇವರಿಬ್ರು?
ಹಾ, ಖಂಡಿತವಾಗ್ಲೂ ಹಾಗೆ ಅನ್ಸ್ತಾರೆ.
ಯಾರನ್ನ ಎಲ್ಲಿ ಹೊಡಿಬೇಕು, ಯಾರ ಯಾರಿಗೆ ಎಷ್ಟು ಸಪೋರ್ಟ್ ಮಾಡಿದ್ರೆ ಅವ್ರು ನಮ್ಮ ಜೊತೆನೆ ಉಳ್ಕೊಂಡು ಸ್ಟ್ರಾಟಜಿಗಳು ಮಾಡ್ಬೋದು ಅನ್ನೋದ್ರಲ್ಲಿ ಈಗ ಕಾರ್ತಿಕ್ ಮೇಲೆ ಪ್ರಯೋಗ ಮಾಡಿದ್ದಾರೆ.
ಹೌದೌದೌದು. ಹ್ಮ್
ಕಾರ್ತಿಕ್ ಅವರು ಆ ಗುಂಡಿಗೆ ಬಿದ್ದಿದ್ದಾರೆ.
ಬಿದ್ದಿದ್ದಾರೆ.
ಸೊ ಇನ್ನಷ್ಟು ಮೈನಸ್ಗಳು ಕಾರ್ತಿಕ್ಗೆ ಆಗ್ಬೋದು. ಟಾಪ್ ಒನ್ನಲ್ಲಿ ಇರಬೇಕಾದಂತಹ ಒಬ್ಬ ಕಾರ್ತಿಕ್ ಇವಾಗ ಟಾಪ್ ತ್ರೀಯಿಂದ ಹೊರಗೆ ಬಿದ್ದಿದ್ದಾರೆ.
ಹ್ಮ್
ಈ ತುಕಾಲಿ ಮತ್ತೆ ವರ್ತೂರ್ ಅವ್ರದ್ದು ಅಂದ್ರೆ ಆಗಾಗ ಸುದೀಪ್ ಅವ್ರು ಎಚ್ಚರಿಸ್ತಾ ಇರ್ತಾರೆ, ಬೀನ್ ಬ್ಯಾಗ್ ಮೇಲೆ ಕೂತ್ಕೊಂಡು ಏನೇನೋ ಸ್ಟ್ರಾಟಜಿಗಳು ಮಾಡ್ತಾ ಇರ್ತಾರೆ ಅಂತ.
ಹ್ಮ್
ಬಟ್ ಆ ಮನೆಯವರೆಲ್ಲೋ ಇದೆಲ್ಲ ಅರ್ಥ ಮಾಡ್ಕೊಳ್ದೆ ಆ, ಮತ್ತೆ ಅದೇ ಗುಂಡಿಗೆ ಹೋಗಿ ಬೀಳ್ತಿದ್ದಾರೆ ಅಂತ ಅನ್ಸುತ್ತೆ.
ಬಟ್ ಒಂದ್ ಕಡೆಗೆ ಪಾಟೀಲ್ರೆ, ಆ ಜನಮೆಚ್ಚುಗೆಯನ್ನ ಗಳಿಸ್ತಾ ಇದ್ದಾರೆ ಅವರು.
ಹ್ಮ್
ಹೌದು
ಇದುವರೆಗೂ ಕೂಡ ಸುದೀಪ್ ಸರ್ ಕೂಡ ಹೇಳಿದ್ರು, ಇಷ್ಟು ಆವೃತ್ತಿಯಲ್ಲಿ ಪ್ರೀತಿಯಿಂದ ಜನಮನ್ನಣೆಗೆ ಈಗ ಗಳಿಸಿದ್ರು, ಬಟ್ ಆ ಸ್ನೇಹ ಒಂದು ಒಳ್ಳೆ ಬಾಂಡಿಂಗ್ ಇವಾಗ ನೋಡಿದೀವಿ ಅಂತ.
ಹೌದೌದು, ಆ ಒಂದು ಫ್ರೆಂಡ್ಶಿಪ್ ಅಂತೂ ಕಾಣಿಸ್ತಾ ಇದೆ. ಹಾ, ಬಾಂಡಿಂಗ್. ಹಾ ಹಾ
ಆಮೇಲೆ ಅವ್ರು ಮಾಡೋ ಪ್ಲಾನ್ಸು ಪ್ರತಿಯೊಂದು ಪಾಟೀಲ್ರೆ, ಈಗ ಮನೆ ಒಳಗಡೆ ಯಾವುದೇ ರೀತಿಯ ನಿಮಗೆ ಬೇರೆಯ ಒಂದು ಮನೋರಂಜನೆ ಫ್ಯಾಕ್ಟ್ರಿಗಳೇ ಇಲ್ಲ, ನಿಮಗೆ ಅಲ್ಲಿ ಎಲ್ಲೂ ಸಿಗದೇ ಇಲ್ಲ.
ಹ್ಮ್ ಹ್ಮ್
ಆ ಲೆಕ್ಕಾಚಾರ ನೋಡಿದಾಗ ಇವ್ರ ಮಾತನ್ನ ಇನ್ನಷ್ಟು ಕೇಳಬೇಕು ಅನ್ಸುತ್ತೆ. ಜಾಸ್ತಿ ಟೆಲಿಕಾಸ್ಟ್ ಕೂಡ ಅವರಿಬ್ಬರೇ ಆಗ್ತಿದ್ದಾರೆ ಇವಾಗ.
ಹೌದು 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 ಹೌದು.
ಆ ಕಾರಣಕ್ಕೇನೆ ಅವ್ರು ಉಳ್ಕೊಂಡಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ ಪಾಟೀಲ್.
ಹ್ಮ್ ಹ್ಮ್
ಏನ್ ಬೇರೆ ಎಲ್ಲ ದೊಡ್ಡ ಚಟುವಟಿಕೆ ಇಲ್ಲ, ಬಟ್ ಈ ಇದರಲ್ಲಿ ಎಲ್ಲರೂ ತುಕಾಲಿ ಮತ್ತೆ ಸಂತು ಕೂತಿದ್ದಾರೆ ಅಂದ್ರೆ ಒಂದ್ ನಿಮಿಷ ಚೇಂಜ್ ಮಾಡದೆ ನೋಡ್ತಾರ ಪ್ರೋಗ್ರಾಮ್ನ, ಅಷ್ಟ್ರ ಮಟ್ಟಿಗೆ ಅವ್ರು ನೋಡಿಸ್ಕೊಂಡು ಹೋಗ್ತಿದ್ದಾರೆ.
ಹೌದು ಹೌದು ಹೌದು. ಹ್ಮ್
ಮೇ ಬಿ ಅವರು ಟಾಪ್ ತ್ರೀ ಡಿಸೈಡ್ ಆಗೋವರೆಗೂ ನನ್ನ ಪ್ರಕಾರ ಮನೆ ಒಳಗೆ ಇರ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್
ಬಟ್ ಎಲ್ಲೋ ಕಾರಣಾಂತರಗಳಿಂದ ಆಚೆ ಬಂದು ಅವರು ಕಪ್ಪೆತ್ತುದೇ ಹೋದ್ರೂ ಪರವಾಗಿಲ್ಲ, ಬಟ್ ಕರ್ನಾಟಕದಲ್ಲಿ ಇವರಿಬ್ಬರು ಫ್ರೆಂಡ್ಶಿಪ್, ಇವರಿಬ್ರು ಚಡ್ಡಿ ಬ್ರದರ್ಸ್, ಇವರಿಬ್ರು ಕ್ಲೋಸ್ ಫ್ರೆಂಡು ಅನ್ನುವ ಟೈಟ್ಲಿಗೆ ಇನ್ನು ಮುಂದಿನ ದಿನ ಇವರು ಕೂಡ ಭಾಜನರಾಗ್ತಾರೆ ಪಾಟೀಲ್.
ಹ್ಮ್ ಒಂದು ಕೊನೆಯದಾಗಿ ಶಾರ್ಟ್ ಆಗಿ ಹೇಳೋದಾದ್ರೆ ಮಮತಾ, ಈಗ ಏಳು ಜನ ಇದ್ದಾರೆ, ಏಳು ಜನರಲ್ಲಿ ಅತಿ ಹೆಚ್ಚು ಜನಮನ್ನಣೆ ನಿಮ್ಮ ಪ್ರಕಾರ ಯಾರು ಗಳಿಸಿದ್ದಾರೆ ಮತ್ತೆ ಯಾರು ಟಾಪ್ ಟೂಗೆ ಬರ್ಬೋದು ಅಂತ ಅನ್ಸುತ್ತೆ?
ಸರ್, ಜನಮನ್ನಣೆ ಪಡೆದಿರೋದು ಆಬ್ವಿಯಸ್ಲಿ ಇದು ಪ್ರತಾಪ್ ಅವರು.
ಹ್ಮ್
ಅದಾದ ನಂತರ ಸಂಗೀತ ಅವರು, ವಿನಯ್ ಅವರು ಇರ್ತಾರೆ, ಮೂರು ಜನ ಇರ್ತಾರೆ.
ಮೂರು ಜನ ಇರ್ತಾರೆ. ಹ್ಮ್ ಯಾರು ಅನ್ಸುತ್ತೆ ಪ್ರೇಮ್ ನಿಮಗೆ?
ಪಾಟೀಲ್ ಜೈಲಿಗೆ ಹೋದ್ರು ಅನ್ನೋ ಕಾರಣಕ್ಕೆ ಜೈಲಿಗೆ ಹೋದವರೇ ಗೆದ್ದು ಬಂದಿರೋದು ಹೆಚ್ಚು, ನಮಗೆ ಎಲ್ಲ ಕಡೆ ನೋಡಿದ್ದೀವಿ ಅದೇ ಹಂಗೆಲ್ಲ.
ಹಾಂ
ಹಾಗಾಗಿ ಪ್ರತಾಪ್ ಜನಮನ್ನಣೆ ಅಂತ ವಿಚಾರ ಬಂದಾಗ ಅದು ಪ್ರತಾಪ್ ಮುಂಚೂಣಿಯಲ್ಲಿದ್ದಾರೆ. ಮನೆ ಒಳಗಡೆ ಇರೋರಿಗೆ ಗೊತ್ತಿಲ್ಲದೆ ಇರ್ಬೋದು, ನಾವು ಹೊರಗಡೆ ಇರೋರು ಹೇಳಲೇಬೇಕಾಗತ್ತೆ ಪ್ರತಾಪ್ ಮುಂಚೂಣಿಯಲ್ಲಿದ್ದಾರೆ.
ಹ್ಮ್
May be Sangeetha and Vinay ಈ ಮೂರು ಜನ ಟಾಪ್ ತ್ರೀಗೆ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ ಈಗಿರುವ ಸಿಚುಯೇಷನ್ ಇಂದ.
ಓಕೆ ಓಕೆ ಇದುವರೆಗೂ ಕೂಡ ನಿನ್ನೆ ಆಟದ ಬಗ್ಗೆ ಮತ್ತೆ ಮುಂದೆ ಏನಾಗ್ಬೋದು ಇವು ಎರಡೂ ಕೂಡ ತುಂಬ ಚೆನ್ನಾಗಿ ವಿವರಣೆ ಕೊಟ್ರಿ. ಇಬ್ಬರಿಗೂ ಕೂಡ ತುಂಬ thank you, thank you so much. Yes ವೀಕ್ಷಕರೇ, ಉಳಿದಿರೋದು ಇನ್ನು ಒಂದೇ ಒಂದು ವಾರ, ಮುಂದಿನ ವಾರ ಅಂದರೆ ಇನ್ನು ಎಂಟರ ದಿನಕ್ಕೆ ಯಾರ್ದೋ ಇಬ್ಬರ ಕೈ ಅಂತೂ ಸುದೀಪ್ ಸರ್ ಹಿಡ್ದಿರ್ತಾರೆ. ಅದರಲ್ಲಿ ಯಾರು ಗೆಲ್ತಾರೆ ಸೋಲ್ತಾರೆ ಅದೆಲ್ಲದರ ಜೊತೆಗೆ ಈ ಒಂದು ಮುಂದಿನ ವಾರದ ಜರ್ನಿ ಫ್ರೆಂಡ್ಶಿಪ್ ಇರುತ್ತಾ ಮತ್ತೆ ವಾರಗಳು ಸ್ಟಾರ್ಟ್ ಆಗುತ್ತಾ, ತುಂಬ ಕ್ಯೂರಿಯಸ್ ಇದೆ ಈ ಒಂದು ಬಿಗ್ ಬಾಸ್. ಖಂಡಿತವಾಗ್ಲೂ ಹ್ಯಾಪಿ ಬಿಗ್ ಬಾಸ್ನ ಹ್ಯಾಪಿಯಾಗಿ ಎಂಡ್ ಮಾಡ್ತಾರಾ ಇಲ್ಲ ಅದೇ ಅಗ್ರೆಸಿವ್ನ ಮೇಂಟೈನ್ ಮಾಡ್ತಾರಾ ಕಾದ್ ನೋಡೋಣ. ಇಂತಹ ಬಿಗ್ ಬಾಸ್ ಅಪ್ಡೇಟ್ಸ್ಗಳನ್ನು ನೀಡ್ತಾ ಇರ್ತೀವಿ, ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.